ಇದೆ, ಏನು ಅನಿಸ್ತಾ ಇದೆ ನಿಮಗೆ?
ಸೊ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಈ ಪ್ರೋಗ್ರಾಮ್ ಬಂದು ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಪ್ರಶಾಂತ್ ಅವರು ಇದು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಇದೆ. ಲೈಕ್ ಈ ಥರ ಅಂದರೆ ಜೆನ್ಯೂನ್ ಆಗಿ ಮಾಡೋರು ತುಂಬ ಕಡಿಮೆ. ಅದು ನಮ್ಮ ಈ ಒಂದು ಸಮಾಜದಲ್ಲಿ, ಈಗ ಒಂದು ಕಲಿಯುಗದಲ್ಲಿ ಈ ಥರ ಒಂದು ವ್ಯಕ್ತಿಗಳಿದ್ದಾರೆ ಅಂದರೆ ಅದು ಒಂದು ಭಾಗ್ಯ ಅಂತ ಅನ್ಕೋತೀನಿ. ಮತ್ತು ಎಲ್ಲ ದಾನಕ್ಕಿಂತ ವಿದ್ಯಾದಾನ ಒಂದು ಶ್ರೇಷ್ಠ ದಾನ. ಸೊ ಅದನ್ನು ಇವ್ರು ಜನರಿಗೆ ಕೊಡ್ತಿದ್ದಾರೆ ಅಂತಂದರೆ, ಹುಟ್ಟಿದ ತಂದೆ ತಾಯಿನೇ ನೋಡ್ಕೊಳ್ಳಲ್ಲ ಮಕ್ಕಳನ್ನ ಒಂದೊಂದು ಸತಿ. ಸೊ ಅದಲ್ಲದೆ ಮತ್ತೆ ನಾನು ಕೇಳ್ಪಟ್ಟೆ, ದಿನಕ್ಕೆ ಒಂದು 500ರಿಂದ 600 ಜನ, 600 ಜನ ಊಟ ಮಾಡ್ತಾರಂತೆ. ಸೊ ಅದು ಅಂದರೆ ಅದು ಕಂಟಿನ್ಯೂ ಆಗಿ ನಡಿಬೇಕಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಅದನ್ನ ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಗುರು ರಾಘವೇಂದ್ರ ಸ್ವಾಮಿಗಳೇನಿದ್ದಾರೆ, ಇನ್ನೂ ಅವ್ರಿಗೆ ಶಕ್ತಿ ಕೊಟ್ಟು, ಇನ್ನೂ ಅವ್ರಿಗೆ ಪವರ್ ಕೊಟ್ಟು, ಇದು ಬರೀ ಸೆಕೆಂಡ್ ಅಲ್ಲ, ಇನ್ನೂ ನೂರಾರು ಆನಿವರ್ಸರಿ ಆಗಬೇಕು, ಒಂದು ಒಳ್ಳೇದಾಗ್ಲಿ ಅಂತ ನನ್ನ ಆಸೆ. ಸೊ ಇವಾಗೊಂದು ವಿದ್ಯಾದಾನ ಇದ್ದರೆ ಪ್ರಪಂಚದಲ್ಲಿ ಎಲ್ಲಿ ಹೋದ್ರೂ ನಾವು ಬದುಕ್ಬೋದು, ಅದೊಂದು ವೆಪನ್ ಅದು. ಸೊ ಆ ಒಂದು ಕೆಲಸಗಳು ಆಗ್ತಾ ಇದೆ. ಇವತ್ತು ಸ್ಕಾಲರ್ಶಿಪ್ ಕೊಟ್ಟಿದ್ದು ತುಂಬ ಖುಷಿ ಆಯಿತು. ಸೊ it was good.
madam, ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಿಮ್ಮಂಥ ಸೆಲೆಬ್ರಿಟೀಸ್ ಅವ್ರ ಜೊತೆ ಕೈ ಜೋಡಿಸ್ತಾರೆ, ಇನ್ನೂ ಎಷ್ಟು ಜನ ಸಹಾಯ ಮಾಡ್ಬೋದು? ಅದನ್ನ ಯೋಚನೆ ಮಾಡ್ತಾ ಇದ್ದಾರೆ ನೀವು ಅವ್ರ ಜೊತೆ ಕೈ ಜೋಡಿಸಿ ಸಹಾಯ ಮಾಡೋಣ ಅಂತ?
ಖಂಡಿತ ನಮ್ಮಿಂದ ಏನು ಸಪೋರ್ಟ್ ಸಿಗುತ್ತೆ ಅದು ಖಂಡಿತ ಮಾಡ್ತೀವಿ. ಯಾಕಂದ್ರೆ ನಾವು ಆಲ್ರೆಡಿ ಮಾತಾಡ್ತಾ ಇದ್ವಿ. ಸೊ ಇನ್ನು ನಮ್ಮ ಕಡೆಯಿಂದ ಏನಾದರೂ ಅವ್ರಿಗೆ ಸಪೋರ್ಟ್ ಬೇಕಂದ್ರೆ ಕೇಳಿ, ನಾವು ಮಾಡ್ತೀವಿ, ನಾವು ನಿಂತ್ಕೋತೀವಿ ಅಂತ. ಯಾಕಂದ್ರೆ ನಾವು ಇವಾಗ ಅಂದರೆ ಜನರಿಗೆ ಈಗ ಗೊತ್ತಿದೆ ನಾವು. ಸೊ ನಾವು ಏನು ಇನಿಷಿಯೇಟಿವ್ ತಗೋತೀವಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಕಾರ್ಯ ನಮ್ಮ ಕಡೆಯಿಂದ ಅವ್ರು ಹೆಲ್ಪ್ ತಗೋತಾರೆ ಅಂತಂದ್ರೆ ಜನಗಳಿಗೆ ಹೆಲ್ಪ್ ಆಗ್ತಿದೆ ಅಂದರೆ ಅದು ದೊಡ್ಡ ಕೆಲಸ ಅದು. ಸೊ ಆ ಒಂದು ಕೆಲಸದಲ್ಲಿ ಯಾವತ್ತೂ ನಾನು ಭಾಗಿಯಾಗಿರ್ತೀನಿ. ಸೊ ಯಾವತ್ತೂ ಆ ಸಪೋರ್ಟ್ ಇದ್ದೇ ಇರುತ್ತೆ ಖಂಡಿತ.
Thank you ma'am.
Yeah, welcome.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.